ಇಲ್ಲಿ ನೋಡಿ ಮತ್ತೆ, he seems like he's in a bad mood. He seems like he's in a bad mood. ಅವನು ಅವನು ಬ್ಯಾಡ್ ಮೂಡ್ ಅಲ್ಲಿ ಇರೋ ತರ ಕಾಣ್ತಾ ಇದ್ದಾನೆ ಕಾಣ್ತಾ ಇದ್ದಾನೆ ಅವ್ರು he looks like ಅಂತ ಹೇಳಿ, he looks like he's in a bad mood. Looks ಅಂದ್ರೆ ಅಪಿಯರೆನ್ಸ್, ಅವನು ಕಾಣ್ತಾ ಇರೋದು, ಕಾಣಿ ಅವನ ಕಾಣಿಸುವಿಕೆ. ಇದು ನಮಗೆ ಅನಿಸ್ತಾ ಇರೋದು, ನಮ್ಮ ಪರ್ಸನಲ್ ಅನಿಸ್ತಾ ಇರೋದು. ಅವನು ಈ ತರ ಇದ್ದಾನೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳೋದು. ಓಕೆ, ಅದೇ ತರ they seem like, we seem like. Okay, so ಅವರು ನೀವು subject, they seem like nice people, they seem like nice people, they seem like nice people. ಅದು ನಮ್ಮ ಅಭಿಪ್ರಾಯ. They seem like nice people, ಅವರು ಒಳ್ಳೆ ಜನ ಅಂತ ಅನ್ಸುತ್ತೆ. They seem like they have planned everything. They seem like they have planned everything. ಅವ್ರು ಎಲ್ಲದನ್ನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಓಕೆ, ಇದರಲ್ಲಿ ಲುಕ್ ಲೈಕ್ ಅಂತಲೂ ಇದೆ. Look like, ಅಲ್ಲಿ again you seem like, you seem like, I seem like, ಅದು ಅಲ್ಲೇ ಬರುತ್ತೆ ಅದು. You seem, I seem. Okay, you can go through the examples. Next ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Seems to be, seems to be ಅಂತ ಬರುತ್ತೆ. ನಾನು ಇದು has to be, have to be and needs to be ಎಲ್ಲ ಮಾಡಿದ್ದೀನಲ್ಲ ಪಾಠ. ಹಾ, ಸೊ ಅದೇ ತರ ಅದರಲ್ಲಿ ನಿಮಗೆ ಸೀಮ್ಸ್ ಟು ಬಿ ಅಂತ ಬರುತ್ತೆ. ಓಕೆ, ಸೀಮ್ಸ್ ಟು ಬಿ ಅಂದ್ರೆ it appears that, like let me tell you the example. She seems to be, she seems to be tired ಅಂದ್ರೆ ಅವಳು ಸುಸ್ತಾಗಿದ್ದಾಳೆ ಅಂತ ಅನ್ಸುತ್ತೆ. ಇದನ್ನ ನೀವು ಏನೋ ತರನು ಹೇಳುದು.
ಇನ್ನೊಂದ್ ತರ ಕಾಣಿಸುತ್ತೆ ಅಲ್ಲ.
ಹಾ, ನೀವು ಸುಸ್ತಾಗಿರೋ ತರ ಕಾಣಿಸ್ತಾ ಇದ್ದಾಳೆ ಅವಳು ಅನ್ಸ್ತ ನನಗನ್ಸುತ್ತೆ. ಅಥವಾ you can say it seems, it seems she is tired ಅನ್ಸುತ್ತೆ ಅವಳಿಗೆ ಟಯರ್ಡ್ ಆಗಿದೆ ಅಂತ, ಅಥವಾ ಅವಳಿಗೆ ಟಯರ್ಡ್ ಆಗಿದೆ ಅಂತ ಅನ್ಸುತ್ತೆ. It seems she is tired, ಅಥವಾ she seems to be tired, she seems to be tired. ಅಥವಾ ನೀನು you you seem you seem to be tired, ಅಥವಾ it seems you are tired ಹಿಂಗೂ ಹೇಳ್ಬೋದು. Okay, he seems to be a good person. He seems to be a good person. ಅವನು ನೋಡಿದ್ರೆ ಒಳ್ಳೆಯ ವ್ಯಕ್ತಿ ಅಂತ ಅನ್ಸುತ್ತೆ. ಅವನು ನೋಡಿದ್ರೆ ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ ಅಥವಾ ಆತ ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ. Okay, the child seems to be crying. The child seems to be crying. ಮಗು ಅಳ್ತಾ ಇದೆ ಅಂತ ಅನ್ಸುತ್ತೆ. Very simple. Okay, ಅಥವಾ ನೀವು ಇದನ್ನ ಇನ್ನೊಂಥರ ಹೇಳಿದ್ರೆ it seems the child is crying. Seems like the child is crying. It seems the child is crying or the child seems to be crying. ಇದನ್ನು ಯೂಸ್ ಮಾಡ್ಬೋದು. ಓಕೆ, ಈಗ ನೆಕ್ಸ್ಟ್ ಕಾಮನ್ ಯೂಸೇಜ್ ನೋಡಿ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದು seems to be the example ಕೊಟ್ಟಿದ್ದೀನಿ. You can go through examples and seems to be use ಮಾಡಿ there are lot of sentences. And ಇಲ್ಲಿ ನೋಡಿ ಕೆಲವು ಕಡೆ hmm this is very important. There seems to be there seems to be a problem. There seems to be
ಅಲ್ಲಿ ಸಮಸ್ಯೆ ಇದೆ ಅನ್ಸುತ್ತೆ.
hmm
ಅಲ್ಲಿ ಸಮಸ್ಯೆ ಇದೆ ಅಂತ ಅನ್ಸುತ್ತೆ.
yes, ಅಲ್ಲಿ ಒಂದು ಸಮಸ್ಯೆ ಇದೆ ಅಂತ ಅನ್ಸುತ್ತೆ. There seems to be no solution.
ಪರಿಹಾರ ಇದೆ ಅನ್ಸುತ್ತೆ.
No solution.
ಅಲ್ಲಿ ಆ, ಸಮಸ್ಯೆ.
ಪರಿಹಾರ ಇಲ್ಲ ಅನ್ಸುತ್ತೆ.
ಹಾ ಅಲ್ಲಿ ಅಲ್ಲಿ ಅಂತಾನೆ ಅಲ್ಲಿ ಅಂತ ಹೇಳ್ಬೇಕು ಅಂತಿಲ್ಲ, ಒಟ್ಟು ಸಮಸ್ಯೆ ಇದೆ ಅಂತ ಅನ್ಸುತ್ತೆ. There seems to be a problem. There seems to be a problem. There seems to be no solution. ಅದಕ್ಕೆ ಸಮಸ್ಯೆ ಪರಿಹಾರನೇ, ಸಮಸ್ಯೆಗೆ ಪರಿಹಾರನೇ ಇಲ್ಲ ಅಂತ ಅನ್ಸುತ್ತೆ. There seems to be some confusion. There seems to be some confusion. ಅಲ್ಲೇನೋ ಗೊಂದಲ ಇದೆ ಅಂತ ಅನ್ಸುತ್ತೆ.
ಗೊಂದಲ ಇದೆ ಅಂತ.
Yes, very simple. Okay, next comparison ನೋಡಿ. ಸೆಂಟೆನ್ಸ್ ಅಲ್ಲಿ ನಾವು he is angry, he is angry ಅಂದ್ರೆ ಏನು, ಅದು ಫ್ಯಾಕ್ಟ್, ಅದು ಗೊತ್ತು ನಮಗೆ, that is fact. He seems to be angry, ಇದನ್ನ ನಾನು ಅವಾಗೆಲ್ಲ he seems to be angry, looks like is angry but not sure. ಅವನು ಅದೇ ಸೇಮ್, ಅವನು ಆಂಗ್ರಿ ಅಂತ ಅನ್ಸುತ್ತೆ ಬಟ್ ಅದು ನನಗೆ ಗೊತ್ತಿಲ್ಲ, ಅಷ್ಟು ಶೋರ್ ಆಗಿಲ್ಲ ನಾವು. ಓಕೆ, ನಾವು ಸೊ ಇನ್ನು ನೋಡಿ, ನಾನು ಹೇಳಿದಲ್ಲ seems to be and must be difference ಏನು. There must be a problem. There must be a problem and there seems to be a problem. What is the difference? There must be a problem ಅಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ನಿಮ್ದು strong assumption, ninety five percent ನಿಮಗೆ ಗ್ಯಾರಂಟಿ ಇದೆ ಅಲ್ಲಿ ಒಂದು ಸಮಸ್ಯೆ ಇದ್ದೇ ಇದೆ ಅಂತ. ಅಂದ್ರೆ ಅಲ್ಲಿ ಒಂದು ಸಮಸ್ಯೆ ಇರಲೇಬೇಕು. There must be a problem. ಇದು you are quite sure there is a problem, quite sure. Okay, you are making a strong assumption. But there seems to be ಅಂತ ಬಂದಾಗ ಏನಾಗುತ್ತೆ, ಅದು ಸ್ಟ್ರಾಂಗ್ ಅಸಂಪ್ಷನ್ ಅಲ್ಲ, ಅಲ್ಲೇನೋ ಸಮಸ್ಯೆ ಇರಬೇಕು, ಗೊತ್ತಿಲ್ಲ ನಮಗೆ. So there seems to be a problem, I am not sure about that. Okay, so ಆ ತರ ಬಂದಾಗ ಮಾತ್ರ ನಮಗೆ ಮಸ್ಟ್ ಎಲ್ಲ ಹಾಕ್ತೀವಿ. ಮಸ್ಟ್ ಆಲ್ರೆಡಿ ನಾನು ಹೇಳಿದ್ದಲ್ಲ, there seems to be a problem, it's looks it looks like there is a problem, but you are not sure about that. If you are very sure about that, then you can say there must be a problem. Okay, ಇನ್ನೇನಿದೆ ಇದರಲ್ಲಿ? I strongly believe a problem exists, there must be ಅಂದ್ರೆ ಇನ್ನೇನೋ ಒಂದು ಹೇಳ್ಬೇಕು ಅಂತ ಇದ್ದ. ಓಕೆ, ಇದೆ looks like. Yes, I want to looks like. ನೋಡಿ, ಸೀಮ್ಸ್ ಲೈಕ್, ಸೀಮ್ಸ್ ಲೈಕ್ ಮತ್ತೆ ಲುಕ್ಸ್ ಲೈಕ್ ಇದೆ. ಲುಕ್ಸ್ ಲುಕ್ಸ್ ಅಂದ್ರೆ ಅಪಿಯರೆನ್ಸ್, ಲುಕ್ಸ್ ಲೈಕ್ ಅಪಿಯರೆನ್ಸ್, ನೀನ್ ಹೆಂಗ್ ಕಾಣಿಸ್ತಾ ಇದೆಯಾ ಅಂತ ಹೇಳಿದ್ರೆ ಹಿಂಗ್ ಕಾಣಿಸ್ತಾ ಇದೆಯಾ. ಸೀಮ್ಸ್ ಲೈಕ್ ಅಂದ್ರೆ ಅದು ನನಗೆ ಅನಿಸ್ತಾ ಇದೆ ಅನ್ನೋ ಮೀನಿಂಗ್ ಬರುತ್ತೆ. Let's see. Okay, so seems like, seems like is more emotional, logical or intuitive. Looks like is more visual or surface based. Looks like ಅಂತ ನಾವೇನ್ ಹೇಳ್ತೀವಿ, ಅದು ನಮಗೆ ನೋಟದಿಂದ ಕಾಣಿಸೋದು. ಸೀಮ್ಸ್ ಲೈಕ್ ಅಂದ್ರೆ ನಮಗೆ ಅನ್ನಿಸೋದು. Will see the difference, I mean the examples. ನೋಡಿ, he seems like he is hiding something. He seems like he is hiding something. ಅವನು ಅವನೇನೋ ಅವನೇನೋ ಮುಚ್ಚಿಡ್ತಿದ್ದಾನೆ ಅಂತ ಅನ್ಸುತ್ತೆ, ಅವನೇನೋ ಮುಚ್ಚಿಡ್ತಿದ್ದಾನೆ ಅಂತ ಅನ್ಸುತ್ತೆ ಅನ್ಸುತ್ತೆ. He looks like he is hiding something. He looks like he is hiding something ಅಂದ್ರೆ ಒಬ್ರು ಮುಚ್ಚಿಟ್ಟಿರೋ ತರ ಕಾಣಿಸೋದಕ್ಕೂ ಒಬ್ರು ಮುಚ್ಚಿಟ್ಟಿದ್ದ ಮುಚ್ಚಿಟ್ಟಿರೋ ತರ ಏನೋ ಅನ್ನಿಸೋದಕ್ಕೂ ಏನ್ ವ್ಯತ್ಯಾಸ ಇದೆ? ಈಗ ನನ್ನ ಕೈಯಲ್ಲಿ ಏನೋ ಇದೆ, ನಾನು ಅದನ್ನ ಹಿಂದೆ ಮುಚ್ಚಿಟ್ಕೊಂಡ್ರೆ ನಾನು ಕಾಣಿಸ್ತಾ ಇದ್ದೀನಿ, ಏನೋ I look like I am hiding something, but ನಾನು ಫಿಸಿಕಲ್ ಆಗಿ ಏನು ಮಾಡ್ತಾ ಇಲ್ಲ, ನನ್ನ ಮೈಂಡಲ್ಲಿ ಏನೋ ಓಡ್ತಾ ಇದೆ. ಆವಾಗ ನಿಮಗೆ ಅನ್ಸುತ್ತೆ ತಾನೆ, ಅದು ಫಿಸಿಕಲ್ ಆಗಿ ಅನ್ಸುತ್ತೆ. ನಾನು ಏನು ನಿಮಗೆ ರಿಪ್ಲೈ ಮಾಡದೇ ಇದ್ರೆ, ನಾನು ನಾರ್ಮಲ್ ಆಗಿ ಇದ್ರೆ, ನಾನು ಯಾವುದಕ್ಕೂ ಕರೆಕ್ಟಾಗಿ ರೆಸ್ಪಾಂಡ್ ಮಾಡದೇ ಇದ್ರೆ, ಅವಾಗ ಅನ್ಸುತ್ತೆ ನಿಮಗೆ ಅನ್ಸುತ್ತೆ, ಅದು ಪ್ರಾಕ್ಟಿಕಲ್ ಆಗಿ ಅನ್ಸುತ್ತೆ. Okay, so that is the difference. ಉದಾಹರಣೆಗೆ maybe is avoiding eye contact. It seems like it might rain. You sense it from the air of forecast. It looks like it might rain. It looks, okay, so this is the difference. It seems like, what's the time? Okay. It seems like it might rain. ಅಂದ್ರೆ ನನಗೆ ಅನ್ಸ್ತಾ ಇದೆ ಮಳೆ ಬರ್ಬೋದು ಅಂತ. It looks like it might rain. You see dark clouds. ನಿಮಗೆ ಹೊರಗಡೆ ಬಂದು ನೋಡಿದಾಗ ನೀವು ನೋಟದಿಂದ ವಾತಾವರಣದ ಒಂದು ವಿಜುವಲ್ ಏನೋ ಇನ್ಸ್ಪೆಕ್ಷನ್ ಇಂದ ನಿಮಗೆ ಅನ್ಸ್ತಾ ಇದೆ it looks like. ಅದೇ ನೀವು ಮನೆ ಒಳಗೆ ಕೂತ್ಕೊಂಡಿದ್ರೆ ನಿಮಗೆ ನಿಮಗೆ ತಾನಾಗೆ ಅನ್ಸ್ಬೋದು, ಇವತ್ತು ಮಳೆ ಬರ್ಬೋದೇನೋ, ಸೀಮ್ಸ್ ಲೈಕ್ ಆ ತರ ಹೇಳೋದು. So that is the difference. ಪರವಾಗಿಲ್ಲ, ಅದು ಲುಕ್ಸ್ ಲೈಕ್ ಸೀಮ್ಸ್ ಲೈಕ್ ಹೇಳ್ಬೋದು, ಬಟ್ ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ ಹಿಂಗೆ ಬರುತ್ತೆ. Okay, so okay, will continue in the next class. ಇಲ್ಲಿ ಡೈಲಾಗ್ಸ್ ಇದೆ, ಕೆಲವು ಡೈಲಾಗ್ಸ್ ಇದೆ. Are you okay? So I show you one example.
Are you okay? ನಾನು ನಿಮಗೆ ಕೇಳಿದ್ದೀನಿ, are you okay? ಅವಾಗ ನೀವು ಹೇಳ್ಬೋದು, not really. ಇಲ್ಲ, ನನಗೆ ಓಕೆ ಅಂತ ಏನೂ ಇಲ್ಲ, not really. You seem like you have something on your mind. You seem like you have something on your mind. ನೀವು ನಿಮ್ಮನ್ನು ನೋಡಿದ ತಕ್ಷಣ ನನಗೆ ಓಕೆ ಅಂತ ಅನ್ಸಲ್ಲ, ನೀವೇನೋ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ನಾನು ಕೇಳ್ತೀನಿ, are you okay ಅಂತ ಕೇಳಿದಾಗ ನೀವು ಹೇಳ್ತೀರಾ, ಇಲ್ಲ ಓಕೆ ಅಂತೇನು ಹೇಳೋಕ್ಕಾಗಲ್ಲ, not really, not really okay. ಅವಾಗ ನಾನು ಮತ್ತೆ ನಿಮಗೆ ಹೇಳ್ತೀನಿ, you seem like you have something in your on your mind. ನೀವೇನು ಮನಸ್ಸಲ್ಲಿ ಏನೋ ಇಟ್ಕೊಂಡಿರೋ ಥರ ಅನ್ಸುತ್ತೆ, ಅನಿಸ್ತಾ ಇದೆ, ಅನಿಸ್ತಾ ಇದೆ, ಅನಿಸುತ್ತೆ, ಹಿಂಗೆ ಹೇಳ್ಬೋದು. Okay, so this is conversation. ಇದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಓಕೆ,
ರೈಟ್, ಕಳೆದ ಕ್ಲಾಸಲ್ಲಿ ನಾವು